ಹಲವಾರು ಪುರಾಣಗಳಲ್ಲಿ ಆ ರಕ್ಷಾಬಂಧನ ಕುರಿತಾಗಿ ಹಲವಾರು ಕಥೆಗಳನ್ನ ಕೇಳಿದ್ದೇವೆ. ಇನ್ನೂ ಅನೇಕ ಕಥೆಗಳನ್ನು ಸಹ ನಾವು ಕೇಳಿರ್ತೇವೆ. ಅದರಲ್ಲಿ ನೀವೆಲ್ಲರೂ ಸಹ ಯಮ ಮತ್ತೆ ಯಮುನೆಯ ಕಥೆಯನ್ನು ಕೇಳಿರ್ತೀರ. ಏನು ಭಾರತ ದೇಶದಲ್ಲಿ ಇರ್ತಕ್ಕಂಥ ನದಿ ಯಮುನೆ ಯಮನಿಗೆ ಒಂದು ರಾಖಿಯನ್ನ ಕಟ್ಟಿದಾಳೆ. ಆ ಸಂದರ್ಭದಲ್ಲಿ ಸಾವಿಗೆ ಅಧಿಪತಿ ಅಂತ ಹೇಳ್ತಾರೆ ಯಮನನ್ನ. ಯಮ ಯಮುನೆಗೆ ಒಂದು ನೀನು ಅಮರಳಾಗುವಂತೆ ಒಂದು ವರವನ್ನ ಕೊಡ್ತಾರೆ. ಅದೇ ನಿಟ್ಟಿನಲ್ಲಿ ಯಾರ್ಯಾರು ಆ ಒಬ್ಬ ಸಹೋದರಿ ಸಹೋದರನಿಗೆ ರಾಖಿಯನ್ನ ರಕ್ಷೆಯನ್ನ ಕಟ್ಟಂತ ಸಂದರ್ಭದಲ್ಲಿ ತನ್ನ ಸಹೋದರಿಯನ್ನ ರಕ್ಷಣೆ ಮಾಡ್ಲಿಕ್ಕೆ ಹೊರಟಂತ ಎಲ್ಲಾ ಸಹೋದರರು ಸಹ ಅಮರರಾಗ್ತಾರೆ ಅಂತಕ್ಕಂಥ ಘೋಷವಾಕ್ಯವೂ ಸಹ ಇದೆ ಇದೆ ಇದೇ ರೀತಿಯಲ್ಲಿ ನೀವೆಲ್ಲರೂ ಸಹ ಆ ಬಲಿಚಕ್ರವರ್ತಿ ಮತ್ತೆ ಲಕ್ಷ್ಮೀ ಕಥೆಯನ್ನು ಸಹ ಕೇಳಿರ್ತೀರಾ. ಯಾವ ರೀತಿಯಲ್ಲಿ ಬಲಿಚಕ್ರವರ್ತಿ ಆ ವಿಷ್ಣುವಿನ ಭಕ್ತನಾಗಿರ್ತಾನೆ. ವಿಷ್ಣು ಒಮ್ಮೆ ಬೇರೆ ಒಂದು ಅವತಾರ ತಗೊಂಡು ಬಲಿಚಕ್ರವರ್ತಿ ಬಂದ್ ಬಂದ್ ಬರ್ತು ಬಂದಂತ ಸಂದರ್ಭದಲ್ಲಿ ಅವನು ಕೆಲವು ಬೇಡಿಕೆಗಳನ್ನ, ಕೋರಿಕೆಗಳನ್ನ ಬಲಿಚಕ್ರವರ್ತಿ ಹತ್ರ ವಿಷ್ಣು ಇಡ್ತಾನೆ. ಯಾವ ರೀತಿ ಅಂದ್ರೆ, ಒಂದು ಮೊದಲನೇದಾಗಿ ಭೂಮಿಯನ್ನ ಕೇಳ್ತಾರೆ, ತದನಂತರ ಆಕಾಶವನ್ನ ಕೇಳ್ತಾರೆ, ತದನಂತರ ಬಲಿಚಕ್ರವರ್ತಿಯ ಆ ತಲೆ ಮೇಲೆ ಕಾಲಿಡ್ಬೇಕು ಅಂತಕ್ಕಂತ ಒಂದು ಕೋರಿಕೆ. ಬಲಿಚಕ್ರವರ್ತಿ ಏನಿರ್ತಾರೆ, ಅವ್ರ ಮೂರು ಕೋರಿಕೆಗಳನ್ನ ಈಡೇರಿಸ್ತಾರೆ. ತದನಂತರ ಆ ಹೇಳ್ತಾನೆ ಬಲಿಚಕ್ರವರ್ತಿ ವಿಷ್ಣು ಅವರ ಹತ್ರ, ವಿಷ್ಣು ವಿಷ್ಣು ದೇವರೇ, ನಾನು ನೀವ್ ಹೇಳ್ದಂತ ಎಲ್ಲಾ ಕೋರಿಕೆಗಳನ್ನು ಸಹ ಈಡೇರಿಸಿದ್ದೇನೆ, ಈಗ ನೀನು ನನ್ ಜೊತೆ ಪಾತಾಳಕ್ಕೆ ಬರ್ಬೇಕು ಅಂತ. ವೈಕುಂಠದಲ್ಲಿರ್ತಕ್ಕಂತಹ ವಿಷ್ಣು ಪರಮಾತ್ಮ ಪಾತಾಳಕ್ಕೆ ಬರ್ತಾನೆ ಬಲಿಚಕ್ರವರ್ತಿ ಮಾತಿಗೆ ಬೆಲೆ ಕೊಟ್ಟು. ಆ ಸಂದರ್ಭದಲ್ಲಿ ಲಕ್ಷ್ಮೀ ದೇವತೆ ಬಲಿಚಕ್ರವರ್ತಿಗೆ ರಾಖಿಯನ್ನ ರಕ್ಷೆಯನ್ನ ಕಟ್ತಾರೆ. ಆ ರಕ್ಷೆಯನ್ನ ಕಟ್ಟಂತ ಸಂದರ್ಭದಲ್ಲಿ ಬಲಿಚಕ್ರವರ್ತಿ ಕೇಳ್ತಾನೆ, ಯಾವ ರೀತಿಯಾದಂತಹ ವರ ಬೇಕು ನಿನ್ಗೆ ಅಂತ. ವರ ಒಂದು ಕಾಣಿಕೆ ಕೊಡ್ಲಿಕ್ಕೆ ನನ್ನ ಹತ್ರ ಏನಿಲ್ಲ ಅಂದಾಗ ಲಕ್ಷ್ಮೀ ದೇವತೆ ಕೇಳ್ತಾನೆ, ನೀನು ನನಗೆ ಬೇರೆ ಏನನ್ನು ಸಹ ಕೊಡೋದ್ ಬೇಡ, ಆ ಏನು ವಿಷ್ಣು ಪರಮಾತ್ಮನ್ನ ಮತ್ತೆ ವೈಕುಂಠಕ್ಕೆ ಕಳಿಸು ಅಂತ. ಈ ರೀತಿ ಸಹೋದರತ್ವ ಭಾವವನ್ನ ಮೆರೆದಿರ್ತಕ್ಕಂಥ ಅನೇಕ ಉದಾಹರಣೆಗಳು ನಮ್ಮ ಕಣ್ಮುಂದಿದೆ. ಮತ್ತೆ ಇವೆಲ್ಲರೂ ಸಹ ರಾಮಾಯಣ ಮಹಾಭಾರತ ಬಗ್ಗೆ ಕೇಳಿರ್ತೀರ. ಇವತ್ತಿನ ಸಂದರ್ಭದಲ್ಲಿ ದ್ರೌಪದಿ ಆ ಮತ್ತೆ ಶ್ರೀಕೃಷ್ಣ ಪರಮಾತ್ಮನ ಕಥೆಯನ್ನು ಸಹ ನಾವೆಲ್ಲರೂ ಸಹ ಕೇಳಿರ್ತೀರ ಅಂತ ಭಾವಿಸ್ತೇನೆ. ಹೀಗೆ ಶ್ರೀಕೃಷ್ಣ ಪರಮಾತ್ಮ ಒಂದ್ ದಿನ ಆ ಮಕರ ಸಂಕ್ರಾಂತಿ ದಿನ ಕಬ್ಬನ್ನ ಕಡಿತಕ್ಕಂಥ ಸಂದರ್ಭದಲ್ಲಿ ಆ ಕೈಗೆ ಏಟಾಗ್ತದೆ. ಕೈಗೆ ಏಟಾದ ಸಂದರ್ಭದಲ್ಲಿ ರಕ್ತಸ್ರಾವ ಆಗ್ತಾ ಇರುತ್ತೆ. ತನ್ನ ಪತ್ನಿ ರುಕ್ಮಿಣಿ ಅಲ್ಲೇ ಇದ್ದಂತಹ ಸಹಚರರಿಗೆ, ಕೃಷ್ಣನಿಗೆ ಈ ರೀತಿ ಆಗಿದೆ, ಇದಕ್ಕೆ ಒಂದು ಔಷಧಿಯನ್ನ ತರ್ಲಿಕ್ಕೆ, ಔಷಧವನ್ನ ತರ್ಲಿಕ್ಕೆ ಕಳಿಸ್ತಾಳೆ. ಆದ್ರೆ ಇದನ್ನೆಲ್ಲದನ್ನು ತೀಕ್ಷ್ಣವಾಗಿ ಗಮನಿಸ್ತಿರ್ತಕ್ಕಂತಹ ದ್ರೌಪದಿ ತನ್ನ ಸೀರೆ ಸೆರಗನ್ನ ಹರಿಯುವುದರ ಮುಖಾಂತರ ಶ್ರೀಕೃಷ್ಣನಿಗೆ ರಕ್ಷೆಯನ್ನ ಕಟ್ತಾರೆ. ಆ ರಕ್ಷೆ ಕಟ್ಟುವುದರ ಮೂಲಕ ಏನು ರಕ್ತಸ್ರಾವ ಆಗ್ತಾ ಇರ್ತದೆ ಅದನ್ನ ನಿಲ್ಲಿಸ್ತಕ್ಕಂಥ ಕೆಲಸವನ್ನ ದ್ರೌಪದಿ ಮಾಡ್ತಾಳೆ. ಹಾಗಾಗಿ ಶ್ರೀಕೃಷ್ಣ ಪರಮಾತ್ಮ ಒಂದು ವರವನ್ನ ಕೊಡ್ತಾನೆ ದ್ರೌಪದಿಗೆ. ಯಾವ ರೀತಿ ಅಂದ್ರೆ, ನಿನಗೆ ಯಾವುದೇ ರೀತಿಯಾದಂತ ಕಷ್ಟದಲ್ಲಿದ್ದಂತ ಸಂದರ್ಭದಲ್ಲಿ ನಾನು ನಿನಗೆ ಆ ರಕ್ಷೆಯನ್ನ ನೀಡ್ತೇನೆ ಅಂತ.
ಮುಂದುವರೆದ ಸಂದರ್ಭದಲ್ಲಿ ನೀವೆಲ್ಲರೂ ಸಹ ದ್ರೌಪದಿಯ ವಸ್ತ್ರಾಭರಣದ ಬಗ್ಗೆ ಕೇಳಿರ್ತೀರ, ಎಲ್ಲರೂ ಸಹ ಕೇಳಿದಿರಲ್ವಾ? ದ್ರೌಪದಿಯ ವಸ್ತ್ರಾಭರಣ ಆದ ಸಂದರ್ಭದಲ್ಲಿ ಶ್ರೀಕೃಷ್ಣ ಪರಮಾತ್ಮ ವರ ಏನ್ ಕೊಟ್ಟಿರ್ತಾರಲ್ಲ ಅವತ್ತು, ಅದ ಅದರ ಫಲವಾಗಿ ಎಷ್ಟು ಎಳೆದಷ್ಟು ಆ ಎಷ್ಟು ಎಳೆದಷ್ಟು ಎಳೆದಷ್ಟು ಬರೋ ರೀತಿ ಸೀರೆ ಸೆರಗು ಬಂದಿರೋ ಕಾರಣದಿಂದಾಗಿ ಅವತ್ತಿನ ಸಂದರ್ಭದಲ್ಲಿ ದ್ರೌಪದಿಯ ಮಾನ ಉಳಿತದೆ, ಗೌರವ ಉಳಿತದೆ. ಈ ರೀತಿ ಸಹೋದರ ಅಥವಾ ಭಾವವನ್ನು ನಾವು ಸಂದರ್ಭದಲ್ಲಿ ಕಾಣ್ಬೋದಾಗಿದೆ. ಸ್ನೇಹಿತರೆ, ನಾವಿವತ್ತು ಭಾರತೀಯರು ಎಲ್ಲರೂ ಸಹ ಸಹೋದರತ್ವ ಬ್ರದರ್ಹುಡ್ ಅನ್ನ ಮೆರಿಬೇಕಾಗಿದೆ. ಮತ್ತೆ ಈ ರಕ್ಷೆಯನ್ನ ಕಟ್ಟತಕ್ಕಂತ ಉದ್ದೇಶ ಏನು? ಈ ರಕ್ಷೆಯನ್ನ ಕೇವಲ ಒಬ್ಬ ಸಹೋದರಿ ಸಹೋದರನಿಗೆ ಕಟ್ತಕ್ಕಂಥದ್ದ, ಒಬ್ಬ ತಂಗಿ ಅಣ್ಣನಿಗೆ ಕಟ್ತಕ್ಕಂಥದ್ದ, ಇಲ್ಲ ಅಂದ್ರೆ ಒಬ್ಬ ಅಕ್ಕ ತಮ್ಮನಿಗೆ ಕಟ್ತಕ್ಕಂಥದ್ದ? ಇಲ್ಲ. ಇದ್ರ ಜೊತೆ ಜೊತೆಗೆ ನಾನು ನಿನಗೆ ಕಟ್ತೇನೆ ರಕ್ಷೆಯನ್ನ, ನೀನ್ ನನಗೆ ರಕ್ಷೆ ಕಟ್ಟು, ನನ್ನ ರಕ್ಷಣೆಯನ್ನ ನೀನ್ ಮಾಡು, ನಿನ್ನ ರಕ್ಷಣೆಯನ್ನ ನಾನ್ ಮಾಡ್ತೇನೆ, ನಾವೆಲ್ಲರೂ ಸೇರಿ ನಮ್ಮ ದೇಶವನ್ನ ರಕ್ಷಣೆ ಮಾಡೋಣ, ನಾವೆಲ್ಲರೂ ಸೇರಿ ನಮ್ಮ ಸಂಸ್ಕೃತಿಯನ್ನ ರಕ್ಷಣೆ ಮಾಡೋಣ, ನಾವೆಲ್ಲರೂ ಸಹ ನಮ್ಮ ಪರಂಪರೆಯನ್ನ ರಕ್ಷಣೆ ಮಾಡೋಣ ಅಂತಕ್ಕಂಥದ್ದು ಇದ್ರ ಹಿಂದೆಡೆ ಅಡಗಿರ್ತಕ್ಕಂಥ ಒಂದು ಜಿಸ್ಟ್ ಅಂತ ಹೇಳಿ ತಪ್ಪಾಗ್ಲಿಕ್ಕಿಲ್ಲ. ಮತ್ತೆ ಇವಾಗ ಸಂದರ್ಭದಲ್ಲಿ ಎಲ್ಲರೂ ಸಹ ರಕ್ಷೆಯನ್ನ ಕಟ್ಕೊಂಡಿದ್ದೀರಾ, ಎಲ್ಲರೂ ಸಹ ಕಟ್ಕೊಂಡಿದ್ರಲ್ವಾ? ಆ ರಕ್ಷೆಯಲ್ಲಿ ಹಲವಾರು ನೂಲುಗಳಿಂದ ಕೂಡಿರ್ತಕ್ಕಂಥ ರಕ್ಷೆ ಅದು. ಆ ರಕ್ಷೆಯನ್ನೆಲ್ಲ ಸೇರಿ ಒಂದು ದಾರ ನಿಮ್ಮ ಕೈ ಕಟ್ಲ ದಾರದಿಂದ ಕಟ್ಟಲಾಗಿದೆ ನಿಮ್ಮ ಕೈಗೆ. ಆ ನೂಲುಗಳು ಏನ್ ರೆಪ್ರೆಸೆಂಟ್ ಮಾಡುತ್ತೆ? ನಮ್ಮ ಭಾರತವನ್ನು ತೆಗೆದುಕೊಂಡಂತ ಸಂದರ್ಭದಲ್ಲಿ ನಮ್ಮ ಭಾರತದಲ್ಲಿ ಹಲವಾರು ರೀತಿಯಾದಂತಹ ಜಾತಿಗಳು, ಪಂಗಡಗಳು, ಆ ಹಲವಾರು ರೀತಿಯಾದಂತಹ ಉಪಪಂಗಡಗಳನ್ನು ನೋಡ್ತೇವೆ. ಆದ್ರೆ ಎಲ್ಲದನ್ನು ಸೇರಿಸಿ ಒಂದು ಒಟ್ಟು ಇರ್ತಕ್ಕಂಥದ್ದು ಒಂದು ಕಾಮನ್ನೆಸ್ ಆಧಾರ ಇದೆ ನಮ್ಮ ಸಂಸ್ಕೃತಿ ಮತ್ತು ನಮ್ಮ ಪರಂಪರೆ. ಹಾಗಾಗಿ ಅದೇ ರೀತಿಯಲ್ಲಿ ಈ ದಾರ ಇರ್ಲಿಲ್ಲ ಅಂದ್ರೆ ಆ ನೂಲುಗಳಿತ್ತು, ನೂಲು ಗಾಳಿ ದಾರ ಹೋಗ್ತಾ ಇತ್ತು, ಮಳೆ ಬಂದಾಗ ಎಲ್ಲ ಹೋಗ್ತಾ ಇತ್ತು. ಆದ್ರೆ ಒಂದು ಕಾಮನ್ನೆಸ್ ಅದನ್ನ ಬೈಂಡ್ ಮಾಡಿದೆಯಲ್ಲ, ಅದೇ ನಮ್ಮ ಸಂಸ್ಕೃತಿ, ಅದೇ ನಮ್ಮ ಪರಂಪರೆ. ಹಾಗಾಗಿ ಆ ನಿಟ್ಟಲ್ಲಿ ನಮ್ಮ ದೇಶವನ್ನ ಉಳಿಸ್ತಕ್ಕಂಥ ಕೆಲಸಗಳನ್ನ ನಾವು ಒಂದು ಸಹೋದರತ್ವ ಭಾವನ ಮೆರೆಯೋದ್ರ ಮುಖಾಂತರ ಮಾಡ್ಬೇಕಾಗಿದೆ ಸ್ನೇಹಿತರೆ. ನಮ್ಮ ದೇಶದ ಸಂಸ್ಕೃತಿನೇ ಆ ರೀತಿ. ಹೇಗಂದ್ರೆ ನಮ್ಮ ದೇಶದ ಸಂಸ್ಕೃತಿಯನ್ನ ಅಗೆದಷ್ಟು ಅದು ಆಳವಾಗಿ ಸಿಗ್ತಲೇ ಇರ್ತದೆ. ಅನೇಕ ಬೇರೆ ಬೇರೆ ರಾಷ್ಟ್ರಗಳು, ಬೇರೆ ಬೇರೆ ಸಂಸ್ಕೃತಿಗಳು ತಮ್ಮ ಕಣ್ಣುಗಳನ್ನೇ ಬಿಟ್ಟಿರ್ತಕ್ಕಂಥ ಬಿಟ್ಟಿರ್ಲಿಲ್ಲ. ಆ ಸಂದರ್ಭದಲ್ಲೇ ನಮ್ಮ ದೇಶ ಇಡೀ ವಿಶ್ವಕ್ಕೆ, ಇಡೀ ಜಗತ್ತಿಗೆ ಬೇರೆ ಬೇರೆ ರೀತಿಯಲ್ಲಿ ಬೇರೆ ಬೇರೆ ಕ್ಷೇತ್ರಗಳಲ್ಲಿ ಆ ಖಗೋಳಶಾಸ್ತ್ರ ಆಗ್ಬೋದು, ಆ ಸಂಖ್ಯಾಶಾಸ್ತ್ರ ಆಗ್ಬೋದು, ಎಲ್ಲದರಲ್ಲೂ ಸಹ ಕೊಡುಗೆಯನ್ನ ನೀಡಿದೆ. ಇದಕ್ಕೆ ಒಂದು ಉದಾಹರಣೆ ಸಂದರ್ಭ ಹೇಳ್ಬೇಕು. ನಾನು ಮೊನ್ನೆ ರಿಪಬ್ಲಿಕ್ ಟಿವಿನಲ್ಲಿ ಅರ್ನಬ್ ಗೋಸ್ವಾಮಿ ಅವ್ರ ಒಂದು ಪ್ಯಾನಲ್, ಮೀಡಿಯಾ ಪ್ಯಾನಲ್ ಡಿಸ್ಕಷನ್ ನೋಡ್ತಾ ಇದ್ದೆ. ಆ ಸಂದರ್ಭದಲ್ಲಿ ಏನು ಯು ಎಸ್ ಟಾರಿಫ್ ರಿಲೇಟೆಡ್ ಒಂದು ಪ್ಯಾನಲ್ ಡಿಸ್ಕಷನ್, ಅದರಲ್ಲಿ ಅರ್ನಬ್ ಗೋಸ್ವಾಮಿ ಅವರು ಆ ಯು ಎಸ್ ಪ್ಯಾನಲಿಸ್ಟ್ ಅನ್ನು ಕರೆಸಿದ್ರು ಮತ್ತೆ ಇಂಡಿಯನ್ ಪ್ಯಾನಲಿಸ್ಟ್ ಅನ್ನು ಕರೆಸಿದ್ರು. ಯು ಎಸ್ ಪ್ಯಾನಲಿಸ್ಟ್ ಏನು ಪುಂಖಾನುಪುಂಖವಾಗಿ ಮಾತನಾಡ್ತಾ ಇದ್ರು. ಆ ಸಂದರ್ಭದಲ್ಲಿ ಅರ್ನಬ್ ಗೋಸ್ವಾಮಿ ಅವರು ಒಂದು ಮಾತನ್ನು ಹೇಳ್ತಾರೆ, you came from a country which is having history of three hundred four hundred years, but I am live in a country which is having more than ten thousand years of ancient history ಅಂತ. ಹಂಗಂದ್ರೆ ನೀನು ಒಂದು ಮುನ್ನೂರು ನಾನ್ನೂರು ವರ್ಷಗಳ ಇತಿಹಾಸ ಇರ್ತಕ್ಕಂಥ ದೇಶದಿಂದ ಬಂದಿದ್ದೀಯಾ, ಆದ್ರೆ ನಾನು ಸುಮಾರು ಹತ್ತು ಸಾವಿರಗಳಿಗಿಂತ ಹೆಚ್ಚು ಇತಿಹಾಸ, ಪುರಾತನ ಇತಿಹಾಸ ಇರ್ತಕ್ಕಂಥ ದೇಶದಲ್ಲಿ ನಾನು ನೆಲೆಸಿರ್ತಕ್ಕಂಥದ್ದು ಅಂತ. ಇದರಿಂದ ತಿಳಿತಾರೆ ಸ್ನೇಹಿತರೆ ನಮ್ಮ ದೇಶದ ಪರಂಪರೆ ಯಾವ ರೀತಿ ಆಗುತ್ತೋ, ನಮ್ಮ ದೇಶದಲ್ಲಿ ಇರ್ತಕ್ಕಂಥ ಸಂಸ್ಕೃತಿ ಯಾವ ರೀತಿ ಅಂತ. ಮತ್ತೆ ಭಾರತ ದೇಶ ನಮ್ಮ ಭಾರತ ಸಾವಿರದ ಒಂಬೈನೂರ ನಲವತ್ತೇಳು ಆಗಸ್ಟ್ ಹದಿನೈದರಂದು ಸ್ವಾತಂತ್ರ್ಯ ಬಂತು ಅಂತ ನಿಮ್ಮೆಲ್ಲರಿಗೂ ಸಹ ಗೊತ್ತೇ ಇದೆ. ಮತ್ತೆ ಇನ್ನೇನು ಮುಂದಿನ ಕೆಲವೇ ದಿನಗಳಲ್ಲಿ ನಾವು ಸ್ವಾತಂತ್ರ್ಯ ದಿನಾಚರಣೆಯನ್ನು ಸಹ ಆಚರಣೆ ಮಾಡ್ತಾ ಇದ್ದೇವೆ. ಈ ಸ್ವಾತಂತ್ರ್ಯ ದಿನಾಚರಣೆಯನ್ನು ಆಚರಣೆ ಮಾಡ್ತಕ್ಕಂಥ ಸಂದರ್ಭದಲ್ಲಿ ನಾವು ಕೇವಲ ಬೆರಳೆಣಿಕೆಯಷ್ಟು ನಾಯಕರುಗಳ ಒಂದು ವಿವರಣೆ ನಡೆದೋಗ್ತದೆ ಮತ್ತು ಅದೇ ಸೀಮಿತವಾದಂತಹ ಹೋರಾಟದ ಚಿತ್ರಣ ಇದನ್ನು ಮಾತ್ರ ನಾವು ನಮ್ಮ ಮುಂದಿನ ಪೀಳಿಗೆ ತಲುಪಿಸ್ತಕ್ಕಂಥ ಕೆಲಸ ಮಾಡ್ತಾ ಇದ್ದೇವೆ. ಆದ್ರೆ ಕೇವಲ ನಾವೇನು ಏಳೆಂಟು ಜನಗಳನ್ನಾಗ್ಬೋದು, ಹತ್ತೆಂಟು ಜನಗಳ ಸ್ವಾತಂತ್ರ್ಯ ಹೋರಾಟಗಾರರ ಹೆಸರನ್ನು ಹೇಳ್ತೇವೆ, ಅವ್ರು ಮಾತ್ರ ಸ್ವಾತಂತ್ರ್ಯಕ್ಕೋಸ್ಕರ ಓಡಾ ಹೋರಾಡಿರ್ತಕ್ಕಂಥದ್ದ ಅಲ್ಲ. ಅಸಂಖ್ಯಾತ ಸಂಖ್ಯೆಯಲ್ಲಿ ಅವಿಖ್ಯಾತ ಸ್ವರಾಜ್ಯ ಕಲಿಗಳು ಭಾರತ ಮಾತೆಯನ್ನ ಬ್ರಿಟಿಷರ ಸಂಕೋಲೆಯಿಂದ ಬಿಡಿಸ್ಲಿಕ್ಕೋಸ್ಕರ ತಮ್ಮ ಪ್ರಾಣತ್ಯಾಗ ಮಾಡಿದ್ದಾರೆ. ನಮ್ಮ ದೇಶದಲ್ಲಿರ್ತಕ್ಕಂತಹ ಎಳೆಯರು, ಯವನರು, ಹದಿಹರೆಯದವರು ತಮ್ಮ ರಕ್ತ ತರ್ಪಣವನ್ನ ಮಾಡಿದ್ದಾರೆ. ಇನ್ನೂ ಅನೇಕರು ತಮ್ಮ ತಂದೆ, ತಾಯಿ, ಬಂಧು ಬಳಗ ಮತ್ತೆ ಜೀವನಾಧಾರವಾಗಿದ್ದಂತಹ ಉದ್ಯೋಗವನ್ನು ತೊರೆದು ಭಾರತ ಮಾತೆಯನ್ನ ಬ್ರಿಟಿಷರ ಸಂಕೋಲೆಯಿಂದ ಬಿಡಿಸ್ಲಿಕ್ಕೋಸ್ಕರ ರಕ್ತ ತರ್ಪಣವನ್ನು ಮಾಡಿದ್ದಾರೆ ಮತ್ತು ಪ್ರಾಣತ್ಯಾಗವನ್ನ ಮಾಡಿದ್ದಾರೆ. ಅಂತಹ ಮಹಾನ್ ಕ್ರಾಂತಿಕಾರಿ ವೀರ ಹೋರಾಟಗಾರನ ನೆನಪಿಸಿಕೊಳ್ತಕ್ಕಂತ ಕೆಲಸಗಳನ್ನ ನಾವು ಈ ಸಂದರ್ಭದಲ್ಲಿ ಮಾಡ್ಬೇಕಾಗ್ತದೆ ಸ್ನೇಹಿತರೆ. ಹಾಗಾದ್ರೆ ಯಾರು ಅವಿಖ್ಯಾತ ಸ್ವರಾಜ್ಯ ಕಲಿಗಳು ಸ್ನೇಹಿತರೆ? ಒಂದು ವರದಿಯ ಪ್ರಕಾರ ಸುಮಾರು ಆರೂವರೆ ಲಕ್ಷ ಜನ ಅವಿಖ್ಯಾತ ಸ್ವರಾಜ್ಯ ಕಲಿಗಳು ಭಾರತ ಮಾತೆಯನ್ನ ಬ್ರಿಟಿಷರ ಸಂಕೋಲೆಯಿಂದ ಬಿಡಿಸ್ಲಿಕ್ಕೋಸ್ಕರ ಹೋರಾಟವನ್ನ ಮಾಡಿದ್ದಾರೆ. ಅವರ ಹೆಸರುಗಳನ್ನ ಹೇಳ್ಕೊಂತ ಹೋದ್ರೆ ಒಂದು ದಿನನೇ ಸಾಲಲ್ಲ. ಇವತ್ತಿನ ಸಂದರ್ಭದಲ್ಲಿ ನಾವು ಏನ್ ಇಪ್ಪತ್ಮೂರು ವರ್ಷಕ್ಕೆ ತನ್ನ ಸಾವು ತನ್ನ ಕಣ್ಣೆದುರುಗಡೆ ಕಾಣ್ತಾ ಇದ್ರು ಕೂಡ ಭಾರತ್ ಮಾತಾ ಕಿ ಜೈ ಅಂತ ಮಾತನ್ನ ಹೇಳಿ ಮೇರೆ ರಂಗದೆ ಬಸಂತೆ ಚೋಲ ಅಂತ ಹೇಳ್ತಾರಲ್ಲ, ಅಂತ ಭಗತ್ ಸಿಂಗ್ ಅವರನ್ನ ಮರೀಲಿಕ್ಕೆ ಸಾಧ್ಯ ಆಗ್ತದೆ ನಾವು ಈ ಸಂದರ್ಭದಲ್ಲಿ? ಆಗುತ್ತಾ? ಮತ್ತೆ ತನ್ನ ಇಪ್ಪತ್ನಾಲ್ಕನೇ ವಯಸ್ಸಿನಲ್ಲಿ ದುಶ್ಮನೋಕೆ ಗೋಲಿಯೋಂ ಸೆ ಮೈ ಸಾಮ್ನಾ ಕರುಂಗಾ ಮೈ ಆಜಾದು ಆಜಾದಿ ರಹುಂಗಾ ಅಂತ ಮಾತನ್ನ ಹೇಳ್ತಾರ ಚಂದ್ರಶೇಖರ್ ಆಜಾದ್ ರವರು. ಅಂತ ಚಂದ್ರಶೇಖರ್ ಆಜಾದ್ ಅವರನ್ನ ನಾವು ಈ ಸಂದರ್ಭದಲ್ಲಿ ಮರ್ಲಿಕ್ಕೆ ಸಾಧ್ಯ ಇದೆಯಾ? ಅವರನ್ನ ಮರೆತರೆ ನಮ್ಮ ಇತಿಹಾಸ ನಮ್ಮನ್ನ ಕ್ಷಮಿಸ್ತದ್ಯಾ? ಹದಿನೆಂಟನೇ ವಯಸ್ಸಿನಲ್ಲಿ ಬ್ರಿಟಿಷರನ್ನ ಕೊಲ್ಲಿಕ್ಕೋಗಿ ತನ್ನ ಪ್ರಾಣತ್ಯಾಗ ಮಾಡಿದಂತ ಖುದಿರಾಮ್ ಬೋಸರನ್ನ ಮರೆತರೆ ಈ ಸಂದರ್ಭದಲ್ಲಿ ನಮ್ಮ ಇತಿಹಾಸ ನಮ್ಮನ್ನ ಕ್ಷಮಿಸುತ್ತದ್ಯಾ? ಅವರನ್ನ ಮರೆತ್ರೆ ನಮ್ಮ ನೆಲ ನಮ್ಮ ಕ್ಷಮಿಸ್ತದ್ಯಾ? ಮತ್ತೆ ಸ್ವತಂತ್ರ ವೀರ ಸಾವರ್ಕರ್ ಅವ್ರ ಬಗ್ಗೆ ನಾವೆಲ್ಲರೂ ಸಹ ಕೇಳಿರ್ತೇವೆ. ಸಾವರ್ಕರ್ ಅವರು ಸುಮಾರು ಹದ್ಮೂರು ಹದ್ನಾಲ್ಕು ವರ್ಷಗಳ ಕಾಲ ಅಂಡಮಾನಿನ ಕಾಲಾಪಾನಿಯಲ್ಲಿ ಕರಿನೀರಿನ ಶಿಕ್ಷೆಯನ್ನು ಅನುಭವಿಸ್ತಾರೆ ಭಾರತ ಮಾತೆಯನ್ನ ಬ್ರಿಟಿಷರ ಸಂಕೋಲೆಯಿಂದ ಬಿಡಿಸ್ಲಿಕ್ಕೋಸ್ಕರ. ಅಂತ ವೀರ ಸಾವರ್ಕರ್ ಅವರ ತ್ಯಾಗವನ್ನ ನಾವು ಈ ಸಂದರ್ಭದಲ್ಲಿ ಮರಲಿಕ್ಕೆ ಸಾಧ್ಯ ಇದೆಯಾ? ಚಾಪೇಕರ್ ಬ್ರದರ್ಸ್ ಅವರು ಏನು ತಮ್ಮ ಯೌವನದ ವಯಸ್ಸಿನಲ್ಲಿ, ಇನ್ನೊಂದು ನಮಗೆ ಸಂದರ್ಭ ಸ್ಪಷ್ಟತೆ ಇರ್ಬೇಕಾಗ್ತದೆ. ಅವರು ಪ್ರಾಣತ್ಯಾಗ ಮಾಡಿದಂತ ಸಂದರ್ಭದಲ್ಲಿ ಅವರು ವಿವಾಹ ವಿವಾಹವನ್ನು ಕೂಡ ಆಗಿರ್ಲಿಲ್ಲ, ಮದುವೆ ಕೂಡ ಆಗಿರ್ಲಿಲ್ಲ. ಆ ಸಂದರ್ಭದಲ್ಲೇನೆ ಬ್ರಿಟಿಷರ ವಿರುದ್ಧ ಹೋರಾಡಿ ಭಾರತ ಮಾತೆಯನ್ನ ಬ್ರಿಟಿಷರ ಸಂಕೋಲೆಯಿಂದ ಬಿಡಿಸಬೇಕು ಅಂತ ಹೋರಾಟವನ್ನು ಮಾಡಿದಂತ ಚಾಪೇಕರ್ ಬ್ರದರ್ಸ್ ಅವರನ್ನ ಈ ಸಂದರ್ಭದಲ್ಲಿ ನಾವು ಮರಲಿಕ್ಕೆ ಸಾಧ್ಯ ಇಲ್ಲ ಸ್ನೇಹಿತರೆ. ಮತ್ತೆ ಮದನ್ ಲಾಲ್ ಧಿಂಗ್ರಾ ಅವ್ರ ಬಗ್ಗೆ ನಾವೆಲ್ಲರೂ ಸಹ ಕೇಳೇ ಇರ್ತೀವಿ. ಮದನ್ ಲಾಲ್ ಧಿಂಗ್ರಾ ಅವರು ಏನು ಕರ್ಜನ್ ವ್ಯಾಲಿ ಅವರನ್ನ ಕೊಲ್ಬೇಕು ಅಂತ ಏಕಮಾತ್ರ ಕಾರಣದಿಂದ ಆ ಬ್ರಿಟಿಷರ ವಿರುದ್ಧ ಹೋರಾಡಿ ಆ ಮದನ್ ಲಾಲ್ ಧಿಂಗ್ರಾ ಅವರು ಒಂದ್ ಕಡೆ ಮಾತನ್ನ ಹೇಳ್ತಾರೆ, ತಾಯಿ ನೀನ್ ದೊಡ್ಡವಳು, ನಿನ್ನಂತ ದೊಡ್ಡ ತಾಯಿಗೆ ನನ್ನಂತ ದಡ್ಡ ಮಗ ರಕ್ತವನ್ನಲ್ಲದೆ ಬೇರೆ ಏನಾದ್ರು ಕೊಡಲು ಸಾಧ್ಯ ಅಂತ. ಹಂಗಂದ್ರೆ ನೀನ್ ದೊಡ್ಡವಳಮ್ಮ, ನಾನ್ ದಡ್ಡ, ನಿನಗೆ ರಕ್ತ ಅಲ್ದ್ರೆ ಬೇರೆ ಏನು ಕೊಡಕ್ ಸಾಧ್ಯ, ನಾನು ನನ್ನ ರಕ್ತವನ್ನೇ ಕೊಡ್ತೀನಿ ಅಂತ ಹೇಳಿ ಪ್ರಾಣತ್ಯಾಗ ಮಾಡಿದಂತ ಮದನ್ ಲಾಲ್ ಧಿಂಗ್ರಾ ಅವರನ್ನ ನಾವು ಈ ಸಂದರ್ಭದಲ್ಲಿ ಮರ್ಲಿಕ್ಕೆ ಸಾಧ್ಯ ಇದೆಯಾ? ಇದೇ ರೀತಿಯಲ್ಲಿ ಪೃಥ್ವಿರಾಜ್ ಚೌಹಾಣ್ ಆಗ್ಬೋದು, ಆ ಛತ್ರಪತಿ ಶಿವಾಜಿ ಮಹಾರಾಜ ಆಗ್ಬೋದು, ಮತ್ತೆ ತನ್ನ ಹದಿನೇಳುವರೆ ವಯಸ್ಸಿನಲ್ಲೇ ಝಾನ್ಸಿ ರಾಣಿ ಲಕ್ಷ್ಮೀಬಾಯಿ ಏನು ತನ್ನ ಬೆನ್ನ ಹಿಂದೆ ತನ್ನ ದತ್ತು ಪುತ್ರರನ್ನ ಕಟ್ಕೊಂಡು ಕುದುರೆ ಮೇಲೆ ಎರಡು ಕೈಯಲ್ಲಿ ಖಡ್ಗಗಳನ್ನ ಇಟ್ಕೊಂಡು ಬ್ರಿಟಿಷರ ವಿರುದ್ಧ ಕೆಚ್ಚದೆ ಹೋರಾಟ ಮಾಡ್ತಾರಲ್ಲ, ಝಾನ್ಸಿ ರಾಣಿ ಲಕ್ಷ್ಮೀಬಾಯಿ ಅವರನ್ನ ಮರ್ಲಿಕ್ಕೆ ಸಾಧ್ಯ ಇದೆಯಾ ಆ ಸಂದರ್ಭದಲ್ಲಿ? ಮತ್ತೆ ಸುಮಾರು ಇನ್ನೂರು ಮುನ್ನೂರು ಕೆಜಿ ತೂಕದಲ್ಲಿರ್ತಕ್ಕಂಥ ಖಡ್ಗಗಳನ್ನ ಇಟ್ಕೊಂಡು ಬ್ರಿಟಿಷರ ವಿರುದ್ಧ ಕೆಚ್ಚದೆಯಿಂದ ಹೋರಾಟ ಮಾಡ್ತಾರಲ್ಲ ಸಂಗೊಳ್ಳಿ ರಾಯಣ್ಣ ಅವರನ್ನ ನಾವು ಈ ಸಂದರ್ಭದಲ್ಲಿ ಮರ್ಲಿಕ್ಕೆ ಸಾಧ್ಯ ಇದೆಯಾ? ಆ ಮತ್ತೆ ಅಹಲ್ಯಾಬಾಯಿ ಹೋಳ್ಕರ್ ಆಗ್ಬೋದು. ಮತ್ತೆ ಈ ಸಂದರ್ಭದಲ್ಲಿ ರಾಮ್ ಪ್ರಸಾದ್ ಬಿಸ್ಮಿಲ್ ಅವ್ರ ಬಗ್ಗೆ ನಾನು ಇವತ್ತು ಸಂದರ್ಭ ಹೇಳಲೇಬೇಕು. ರಾಮ್ ಪ್ರಸಾದ್ ಬಿಸ್ಮಿಲ್ ಅವರು ಒಂದ್ ಕಡೆ ಮಾತನ್ನ ಹೇಳ್ತಾರೆ, ಸರ್ಫರೋಶ್ ಕಿ ತಮನ್ನಾ ಹಮಾರೆ ದಿಲ್ ಮೇ ಹೈ, ದೇಖ್ನಾ ಹೈ ಜೋರ್ ಕಿತ್ನಾ ಬಾಜುವೆ ಕಾತಿಲ್ ಮೇ ಹೈ. ಅಂದ್ರೆ ಆ ಬ್ರಿಟಿಷರ ಗುಂಡಿಗೆ ಎದೆಯೊಡ್ಡಿ ನಿಲ್ತಕ್ಕಂಥ ಗುಂಡಿಗೆ ನಮ್ಗಿದೆ, ನಮ್ಗೆ ಗುಂಡು ಹೊಡಿತಕ್ಕಂಥ ತಾಕತ್ತು ಬ್ರಿಟಿಷರಿಗಿದ್ಯಾ ಅಂತ ಮಾತನ್ನ ಹೇಳ್ತಿದ್ದ ರಾಮ್ ಪ್ರಸಾದ್ ಬಿಸ್ಮಿಲ್ಲರ್ ಅವರನ್ನ ನಾವು ಈ ಸಂದರ್ಭದಲ್ಲಿ ಮರೀಲಿಕ್ಕೆ ಸಾಧ್ಯ ಇದೆಯಾ? ಅಂತ ಮಹಾನ್ ಕ್ರಾಂತಿಕಾರಿ ಹೋರಾಟಗಾರನ್ನ ನಾವು ಈ ಸಂದರ್ಭದಲ್ಲಿ ನೆನೆಸಿಕೊಳ್ತಕ್ಕಂಥ ಕೆಲಸಗಳನ್ನ ಮಾಡ್ಬೇಕು. ಆ ಝಾನ್ಸಿ ರಾಣಿ ಲಕ್ಷ್ಮೀಬಾಯಿ ಆಗ್ಬೋದು, ಕಿತ್ತೂರು ರಾಣಿ ಚೆನ್ನಮ್ಮ ಆಗ್ಬೋದು, ಈ ರೀತಿಯಾದಂತ ಅನೇಕರು ಭಾರತಕ್ಕೋಸ್ಕರ ತಮ್ಮ ಪ್ರಾಣತ್ಯಾಗವನ್ನ ಮಾಡಿದ್ದಾರೆ. ಮತ್ತೆ ಇನ್ನೊಂದು, ಇವ್ರ ಬಗ್ಗೆ ಎಲ್ಲ ಹೇಳ್ತಕ್ಕಂಥ ಸಂದರ್ಭದಲ್ಲಿ ನಾನು ತ್ಯಾಗ ಅಂತ ಹೇಳಿದೆ. ನಾವು ಏತಕ್ಕಾಗಿ ಅವ್ರನ್ನ ನೆನೆಸ್ಕೊಳ್ತೇವೆ? ಅವರು ತ್ಯಾಗ ಮಾಡಿರ್ತಕ್ಕಂಥ ಏಕಮಾತ್ರ ಕಾರಣದಿಂದ. ಯಾವ ರೀತಿ ತ್ಯಾಗ ಮಾಡಿದ್ದಾರೆ? ತಮ್ಮ ಜೀವನವನ್ನ ತ್ಯಾಗ ಮಾಡಿದ್ದಾರೆ. ಮತ್ತೆ ಈ ತ್ಯಾಗ ಅಂತ ಹೇಳಿದ ಸಂದರ್ಭದಲ್ಲಿ ನಾನೊಂದು ಉದಾಹರಣೆ ಕೊಡ್ಲೇಬೇಕು. ಆ ಸಂಸ್ಕೃತದಲ್ಲಿ ಮಾತಿದೆ, ಜಂ ಜಗತ್ ಇತಿ ಜಂ ಜಗತ್ ಇತಿ ಜಗತ್ ಅಂತ. ಹಂಗಂದ್ರೆ ಜಗತ್ ಅಂದ್ರೆ ಅದು ಚಲಿಸ್ತಾ ಇರ್ತಕ್ಕಂಥದ್ದು ಅಂತ. ಅದ್ರರ್ಥ ಜಗತ್ತು ಚಲಿಸುವುದಂತಾರಾದ್ರೆ ಭೂಮಿ ಯಾವುದು? ಭೂಮಿ ಇಡೀ ವಿಶ್ವಕ್ಕೆ ಬೆಳಕನ್ನ ಕೊಡ್ತಾ ಇರ್ತಕ್ಕಂಥದ್ದು ಭೂಮಿ. ಭೂಮಿ ಇಡೀ ವಿಶ್ವಕ್ಕೆ ಆ ಏನು ನಮ್ಮ ಭಾರತ ಭೂಮಿಯ ರೀತಿಯಲ್ಲೇ ಭಾರತನೂ ಕೂಡ ಇಡೀ ವಿಶ್ವಕ್ಕೆ ಜ್ಞಾನದ ಮುಖಾಂತರ ಬೆಳಕನ್ನ ಪಸರಿಸ್ತಕ್ಕಂತಹ ಕೆಲಸವನ್ನ ಮಾಡ್ತಾ ಇದೆ ಭಾರತ. ಇಡೀ ವಿಶ್ವ ಏನು ಅನೇಕ ರಾಷ್ಟ್ರಗಳು ಇಂದು ಅವತ್ತಿನ ಸಂದರ್ಭದಲ್ಲಿ ಇನ್ನು ಕಣ್ಣೇ ಬಿಟ್ಟಿರಲಿಲ್ಲ ಅಂತ ಸಂದರ್ಭದಲ್ಲಿ ಇಡೀ ವಿಶ್ವಕ್ಕೆ ಜ್ಞಾನದ ಮುಖಾಂತರ ಒಂದು ಅಜ್ಞಾನವನ್ನ ಹೋಗ್ಲಾಡಿಸಿ ಜ್ಞಾನದ ಜ್ಯೋತಿಯನ್ನ ಬೆಳೆಸಿರ್ತಕ್ಕಂಥದ್ದು ಭಾರತ ದೇಶ ಅಂತ ಈ ಸಂದರ್ಭದಲ್ಲಿ ಹೇಳ್ರಿ ಹೇಳ್ರಿ ತಪ್ಪಾಗ್ಲಿಕ್ಕಿಲ್ಲ ಸ್ನೇಹಿತರೆ. ಮತ್ತೆ ಸ್ವಾಮಿ ವಿವೇಕಾನಂದರ ಬಗ್ಗೆ ನಾನು ಈ ಸಂದರ್ಭದಲ್ಲಿ ಹೇಳಲೇಬೇಕು. ಸ್ವಾಮಿ ವಿವೇಕಾನಂದರು ಸ್ವಾಮಿ ವಿವೇಕಾನಂದರು ಓದ್ಕೊಂಡ್ರೆ ಸಾಕು, ಇಡೀ ಭಾರತದ ಬಗ್ಗೆ ನಾವು ಓದ್ಲಿಕ್ಕೆ ಓದಂತಾಗ್ತದೆ. ಯಾಕಂದ್ರೆ ಸ್ವಾಮಿ ವಿವೇಕಾನಂದರು ಒಮ್ಮೆ ಅಮೆರಿಕಕ್ಕೆ ಹೋಗಿರ್ತಾರೆ. ಆ ಸಂದರ್ಭದಲ್ಲಿ ಒಬ್ಬ ವ್ಯಕ್ತಿ ವಿವೇಕಾನಂದರು ಮುಂದೆ ಬಂದು ಕೇಳ್ತಾರೆ, ಯಾವ ರೀತಿ ಅಂದ್ರೆ, Swamiji, what is the difference between monkey and monk ಅಂತ. ಸ್ವಾಮಿ ವಿವೇಕಾನಂದ ಹೇಳ್ತಾರೆ, monk is standing in front of you delivering lecture and monkeys is sitting in front of me and listening to my lecture ಅಂತ. ಹಂಗಂದ್ರೆ ಒಬ್ಬ ಸನ್ಯಾಸಿ ಇಲ್ಲಿ ನಿಂತ್ಕೊಂಡು ಆ ಏನು ಉಪದೇಶವನ್ನ ನೀಡ್ತಾ ಇದ್ದಾರೆ, ಆದ್ರೆ ಮಂಕಿಗಳು ನಮ್ಮ ಮುಂದೆ ಕುತ್ಕೊಂಡಿದ್ದಾವೆ ಅಂತ. ಯಾರಿಗೆ? ಅಮೆರಿಕನ್ನರಿಗೆ ಹೇಳ್ತಕ್ಕಂಥದ್ದು. ಆ ವ್ಯಕ್ತಿ ಕೇಳ್ತಾನೆ, ಆ ನಮ್ಮನ್ನೇ ಕೋತಿಗಳು ಅಂತ ಹೇಳ್ತಾ ಇದ್ದಾರಲ್ಲ, ಮಂಕಿ ಅಂತ ಹೇಳ್ತಾ ಇದ್ದಾರಲ್ಲ ಅವರು. ಮತ್ತಿನ್ನೊಂದು ಪ್ರಶ್ನೆಯನ್ನ ಸ್ವಾಮಿ ವಿವೇಕಾನಂದ್ರ ಕೇಳ್ತಾರೆ, ಸ್ವಾಮೀಜಿ ನೀವು ಬುದ್ಧರ ಬಗ್ಗೆ ಹೇಳಿದ್ರಿ, ಭಗವಾನ್ ಬುದ್ಧ ಇಡೀ ವಿಶ್ವಕ್ಕೆ ಬೆಳಕನ್ನ ಕೊಟ್ಟಿದ್ದಂತ ವ್ಯಕ್ತಿ ಅಂತ ಹೇಳಿದ್ರಿ, ಭಗವಾನ್ ಬುದ್ಧ ಎಲ್ಲಾ ದೇಶಕ್ಕೂ ಬಂದ್ರು ಅಂತ ಹೇಳಿದ್ರಿ, ಆದ್ರೆ ನಮ್ ದೇಶಕ್ಕೆ ಅಂತ ಬರ್ಲಿಲ್ಲ ಅಂತ. ಸ್ವಾಮಿ ವಿವೇಕಾನಂದ್ರ ಹೇಳ್ತಾರೆ, ಭಗವಾನ್ ಬುದ್ಧ ಯಾವ್ಯಾವ ದೇಶದಲ್ಲಿ ಮನುಷ್ಯರಿದ್ದಾರೆ ಆ ದೇಶಕ್ಕೆಲ್ಲ ಹೋಗಿ ತನ್ನ ಬೆಳಕನ್ನ ಚೆಲ್ತಕ್ಕಂಥ ಕೆಲಸವನ್ನ ಮಾಡಿದ್ದಾರೆ, ಆದ್ರೆ ಆ ಸಂದರ್ಭದಲ್ಲಿ ನಿಮ್ಮ ದೇಶದಲ್ಲಿ ಯಾರು ಸಹ ಮನುಷ್ಯರು ಅಂತ ಹೇಳ್ಕೊಡಕ್ಕಿರ್ಲಿಲ್ಲ ಅಂತ. ಇದರಿಂದ ಸ್ವಾಮಿ ವಿವೇಕಾನಂದರ ವ್ಯಕ್ತಿತ್ವ ಎಂತದ್ದು, ಅವರು ನಮ್ಮ ಭಾರತದ ಸಂಸ್ಕೃತಿ ಮತ್ತೆ ಪರಂಪರೆಯನ್ನ ವಿದೇಶಗಳಲ್ಲಿ ಯಾವ ರೀತಿ ಪಸರಿಸಿದ್ದಾರೆ ಎಂಬತಕ್ಕಂಥದ್ದು ನಮ್ಮೆಲ್ಲರೂ ಸಹ ತಿಳಿದು ಬರ್ತದೆ. ಮತ್ತೆ ಸ್ವಾಮಿ ವಿವೇಕಾನಂದರು ಒಮ್ಮೆ ಅಮೆರಿಕದಿಂದ ಬರ್ತಕ್ಕಂಥ ಸಂದರ್ಭದಲ್ಲಿ ಒಬ್ಬ ವಿದೇಶಿ ವ್ಯಕ್ತಿ ಕೇಳ್ತಾನೆ, ಸ್ವಾಮೀಜಿ ನೀವು ನಮ್ ದೇಶದಲ್ಲಿ ಇದ್ರಿ, ನಮ್ ದೇಶದಲ್ಲಿ ಆ ಮುಂದುವರಿರ್ತಕ್ಕಂಥ ಟೆಕ್ನಾಲಜಿಯನ್ನ ನೋಡಿದ್ರಿ, ಮತ್ತೆ ಆ ಎಂತ ಒಳ್ಳೊಳ್ಳೆ ರಸ್ತೆಗಳನ್ನು ನೋಡಿದ್ರಿ, ಗಗನಚುಂಬಿ ಕಟ್ಟಡಗಳನ್ನು ನೋಡಿದ್ರಿ, ಆದ್ರೆ ಮರಳಿ ನಿಮ್ಮ ಬಡತನ ತುಂಬಿರ್ತಕ್ಕಂಥ ದೇಶ ಭಾರತಕ್ಕೆ ಹೋಗ್ತಾ ಇದ್ದೀರಲ್ಲ, ನಿಮಗೆ ಬೇಜಾರಾಗ್ತಾ ಇಲ್ವಾ ಅಂತಕ್ಕಂಥ ಮಾತನ್ನ ವ್ಯಕ್ತಿ ವಿದೇಶಿ ವ್ಯಕ್ತಿ ಕೇಳ್ತಾನೆ. ಸ್ವಾಮಿ ವಿವೇಕಾನಂದ್ರ ಹೇಳ್ತಾರೆ, ನಾನು ಈ ದೇಶಕ್ಕೆ ಬರಕ್ಕಿಂತ ಮುಂಚೆ ನಮ್ಮ ಭಾರತವನ್ನ ಬರೀ ಪ್ರೀತಿಸ್ತಾ ಇದ್ದೆ, ಆದ್ರೆ ಇಲ್ಲಿಗೆ ಬಂದ ನಂತರ, ಏನ್ ಈ ಭೋಗ ದೇಶಕ್ಕೆ ಬಂದ ನಂತರ ನನಗೆ ಅನಿಸ್ತಾ ಇರ್ತಕ್ಕಂಥದ್ದು, ಇಲ್ಲಿರ್ತಕ್ಕಂಥ ಜನ ಕೇವಲ ನಾನು ಚೆನ್ನಾಗಿರ್ಬೇಕು, ನಮ್ಮ ಫ್ಯಾಮಿಲಿ ಚೆನ್ನಾಗಿರ್ಬೇಕು ಅಂತಕ್ಕಂಥ ನಿಟ್ಟಿನಲ್ಲಿ ಯೋಚನೆ ಮಾಡ್ತಾರೆ ಹೊರತು ಸಮಾಜಕ್ಕೋಸ್ಕರ ಯಾವುದೇ ರೀತಿಯಾದಂತ ಯೋಚನೆ ಮಾಡಲ್ಲ. ಹಾಗಾಗಿ ಇದೆಲ್ಲಕ್ಕಿಂತ ಸಾವಿರ ಪಟ್ಟು ನನ್ನ ದೇಶ ಉತ್ತಮ ಅಂತಕ್ಕಂಥ ಮಾತನ್ನ ಸ್ವಾಮಿ ವಿವೇಕಾನಂದ ಹೇಳ್ತಾರೆ. ಸ್ವಾಮಿ ವಿವೇಕಾನಂದ ವಿದೇಶದಿಂದ ಮರಳಿ ಭಾರತಕ್ಕೆ ಬಂದಂತ ಸಂದರ್ಭದಲ್ಲಿ ಮಂಡಿಯೂರಿ ಭಾರತ ಮಾತೆಗೆ ನಮಸ್ಕರಿಸಿ ಅಲ್ಲಿರ್ತಕ್ಕಂಥ ಮರಳು ಮತ್ತೆ ಮಣ್ಣನ್ನ ತಮ್ಮ ಮೈ ಮೇಲೆ ಹಾಕೊಳ್ಳೋ ಮುಖಾಂತರ ನಾನು ಪಾವನಾದೆ, ನಾನು ಪವಿತ್ರನಾದೆ ಅಂತ ಸ್ವಾಮಿ ವಿವೇಕಾನಂದರು ಹೇಳ್ತಾರೆ. ಈ ರೀತಿಯಲ್ಲಿ ಅನೇಕರು ಭಾರತದ ಬಗ್ಗೆ ಬೇರೆ ಬೇರೆ ರೀತಿಯಾದಂತ ತಮ್ಮದೇ ರೀತಿಯಲ್ಲಿ ವ್ಯಾಖ್ಯಾನವನ್ನು ಸಹ ನೀಡಿದ್ದಾರೆ. ಸ್ನೇಹಿತರೆ, ಇನ್ನೊಂದು ವಿಚಾರದ ಬಗ್ಗೆ ನಾನು ಈ ಸಂದರ್ಭದಲ್ಲಿ ಹೇಳಲೇಬೇಕಾಗ್ತದೆ. ಏನಂದ್ರೆ, ನೀವೆಲ್ಲರೂ ಸಹ ಕೇಳಿರ್ಲಿಕ್ಕಿಲ್ಲ, ಅವರು ಅಮೆರಿಕದ ಒಬ್ರು ಆ ಹಿಸ್ಟೋರಿಯನ್ will ಡುರಾಂಟ್ ಅಂತ. Will ಡುರಾಂಟ್ ಅವರು ಭಾರತದ ಬಗ್ಗೆ ಯಾವ ರೀತಿ ಮಾತನ್ನ ಹೇಳ್ತಾರೆ ಅಂತ, ಆ ಯಾರೋ ಭಾರತೀಯರು ಭಾರತದಲ್ಲಿ ನೆಲೆಸಿರ್ತಕ್ಕಂಥವ್ರು ಭಾರತೀಯರು ಹೇಳಿರ್ತಕ್ಕಂಥ ಮಾತಲ್ಲ, ಅಮೆರಿಕದ ಒಬ್ಬ ಫೇಮಸ್ ಒಬ್ಬ ಎಮಿನೆಂಟ್ ಹಿಸ್ಟೋರಿಯನ್ ಹೇಳಿರ್ತಕ್ಕಂಥ ಮಾತು. ಅವ್ರೇನ್ ಹೇಳ್ತಾರೆ ಅಂದ್ರೆ, India was the motherland of our races, India was the motherland of our races, Sanskrit is the mother of Europe's languages, India she was the Mother of philosophy and mother through the Buddha of the ideals of the Christianity. She was the mother through the Arabs of the math much of our mathematics and she was the mother of all of us in many ways ಅಂತ. ಇದರರ್ಥ ಭಾರತ ಮಾತೆ ನಮ್ಮೆಲ್ರಿಗೂ ಸಹ ಬೇರೆ ಬೇರೆ ರೀತಿಯಲ್ಲಿ ನಮಗೆ ತಾಯಿನೇ ಆಗಿದ್ದಾಳೆ ಅಂತ ಒಬ್ಬ ಅಮೆರಿಕದ ಫೇಮಸ್ ಹಿಸ್ಟೋರಿಯನ್ ಹೇಳ್ತಕ್ಕಂಥ ಮಾತು. ಅವ್ರು ಯಾವ ರೀತಿಯಾದಂತ ಆ ಕಾರಣಗಳನ್ನು ಕೊಡ್ತಾರೆ ಅಂದ್ರೆ, ಭಾರತ ಮಾತೆ ನಮ್ಮೆಲ್ರಿಗೂ ಸಹ ತಾಯಿನೇ ಆಗಿದ್ದಾರೆ. ಯಾಕಂದ್ರೆ ನಮ್ಮಲ್ಲಿ ಏನ್ ಜಾತಿ ವ್ಯವಸ್ಥೆ ಇದೆ, ಬೇರೆ ಬೇರೆ ರೀತಿಯಾದ ಇದನ್ನ ನೋಡ್ತೇವೆ, ಅದಕ್ಕೆಲ್ಲ ತಾಯಿ ಭಾರತ ಮಾತೆನೇ ಆಗಿದ್ದಾಳೆ. ಮತ್ತೆ ನಮ್ಮ ಫಿಲಾಸಫಿ ತತ್ವಶಾಸ್ತ್ರ ಏನಿದೆ, ಆ ತತ್ವಶಾಸ್ತ್ರದ ತಾಯಿಯು ಕೂಡ ಭಾರತ ಮಾತೆನೇ ಆಗಿದ್ದಾಳೆ ಅಂತಕ್ಕಂಥ ಮಾತನ್ನ ಅಮೆರಿಕದ will Durant ಅವರು ಹೇಳ್ತಾರೆ. ಮತ್ತೆ ನಾವಿವತ್ತು ಸಂಸ್ಕೃತ ಬಗ್ಗೆ ಹೇಳ್ತೀವಲ್ಲ, ಸಂಸ್ಕೃತ ನಮ್ಮ ದೇಶದ ಯುರೋಪಿನಲ್ಲಿ ಇರ್ತಕ್ಕಂಥ ಅನೇಕ ಲ್ಯಾಂಗ್ವೇಜ್ಗಳ ತಾಯಿ ಸಂಸ್ಕೃತನೇ ಆಗಿದೆ. ಮತ್ತೆ ನಾವು ಮ್ಯಾಥಮೆಟಿಕ್ಸ್ ಗಣಿತಶಾಸ್ತ್ರದ ಬಗ್ಗೆ ಹೇಳ್ತೇವೆ, ರೇಖಾಶಾಸ್ತ್ರದ ಬಗ್ಗೆ ಹೇಳ್ತೇವೆ, ಟ್ರಿಗ್ನೋಮೆಟ್ರಿ ಬಗ್ಗೆ ಇವತ್ತು ಮಾತನಾಡ್ತಾ ಇದ್ದೇವೆ. ಆದ್ರೆ ಅರಬ್ಬರ ಮುಖಾಂತರ ನಾವೇನು ಗಣಿತದ ಬಗ್ಗೆ ಮಾತನಾಡ್ತೇವೆ, ಅದೆಲ್ಲದಕ್ಕೂ ತಾಯಿ ಭಾರತ ಮಾತೆನೇ ಆಗಿದ್ದಾಳೆ ಅಂತಕ್ಕಂಥ ಮಾತನ್ನ will Durant ಅವ್ರು ಹೇಳ್ತಾರೆ. ಇದೇ ಮುಂದುವರೆದವ್ರು ಹೇಳ್ತಾರೆ, ನಮ್ಮ ಭಾರತ ನಮ್ಗೆ ಯಾವ ರೀತಿ ತಾಯಿ ಅಂತ ಹೇಳಲಿಕ್ಕೆ ಕಾರಣ ಅಂದ್ರೆ, ನಾವು ಯಾವುದು ನಮ್ಮ ಸೆಲ್ಫ್ ಗವರ್ನೆನ್ಸ್ ಮತ್ತೆ ಡೆಮೋಕ್ರಸಿಗೆ ಅವ ನಮ್ಮ ದೇಶದಲ್ಲಿ ಇರ್ತಕ್ಕಂಥ ಹಳ್ಳಿಗಳು ಏನಿದಾವೆ, ಹಳ್ಳಿಗಳ ಮುಖಾಂತರ ನಮ್ಮ ಸೆಲ್ಫ್ ಗವರ್ನೆನ್ಸ್ ಮತ್ತೆ ಡೆಮೋಕ್ರಸಿಗೆ ತಾಯಿ ಭಾರತ ಮಾತೆ. ನಮ್ಮ India's world's largest democratic country ಅಂತ ಹೇಳ್ತೇವೆ. ಈ ನಿಟ್ಟಿನಲ್ಲಿ ಬೇರೆ ಬೇರೆ ರೀತಿಯಲ್ಲಿ ಬೇರೆ ಬೇರೆ ಕಾರಣಗಳಿಂದ ನಮ್ಮೆಲ್ಲರ ತಾಯಿ ಭಾರತ ಮಾತೆನೇ ಆಗಿದ್ದಾಳೆ ಅಂತಕ್ಕಂಥ ಮಾತನ್ನ will Durant ಅವರು ಅವರು ಫೇಮಸ್ ಒಬ್ಬ ಎಮಿನೆಂಟ್ ಹಿಸ್ಟೋರಿಯನ್ ಆಫ್ ಅಮೆರಿಕಾ ಅಂತ ಅವರು ಭಾರತದ ಬಗ್ಗೆ ಈ ರೀತಿಯಾದಂತ ಮಾತುಗಳನ್ನ ಆಡಿದ್ದಾರೆ. ಮತ್ತೆ ಅರವಿಂದ್ ಅವ್ರ ಬಗ್ಗೆ ನಾನು ಈ ಸಂದರ್ಭ ಹೇಳಲೇಬೇಕು. ಅರವಿಂದ್ ಅವ್ರದ್ದು ಇನ್ನೇನು ಆಗಸ್ಟ್ ಹದಿನೈದನೇ ತಾರೀಕು ನಾವೇನು ಸ್ವಾತಂತ್ರ್ಯ ದಿನಾಚರಣೆ ಆಚರಣೆ ಮಾಡ್ತೇವೆ, ಆ ಸಂದರ್ಭದಲ್ಲಿ ಅವ್ರದ್ದು ಸಹ ಒಂದು ಜನ್ಮದಿನ. ಅರವಿಂದ್ ಅವರು ಯಾವ ರೀತಿಯಾದಂತ ಮಾತನ್ನ ಹೇಳ್ತಾರೆ ಭಾರತದ ಬಗ್ಗೆ ಅಂದ್ರೆ, India is not a piece of land, India is not a piece of land, it is the living spirit ಅಂತ. She was living spirit ಅಂತ. ಹಂಗಂದ್ರೆ ಇಂಡಿಯಾ ಒಂದು ಭೂಮಿ, ಆ ಒಂದು ಭೂಮಿಯ ತುಂಡಲ್ಲ, ಅದೊಂದು ಲಿವಿಂಗ್ ಸ್ಪಿರಿಟ್ ಅಂತ. ಇಂಡಿಯಾ ಲಿವಿಂಗ್ ಸ್ಪಿರಿಟ್ ಅಂತಕ್ಕಂಥ ಮಾತನ್ನ ಅರವಿಂದ್ ಅವರು ಹೇಳ್ತಾರೆ. ಈ ನಿಟ್ಟಿನಲ್ಲಿ ಯಾರ್ಯಾರು ಯಾವ ಯಾವ ರೀತಿಯಾದಂತ ಮಾತುಗಳನ್ನ ಆಡಿದ್ದಾರೆ ಅಂತಕ್ಕಂಥ ಇದನ್ನ ನಾವು ತಿಳ್ಕೊಬೋದಾಗಿದೆ ಸ್ನೇಹಿತರೆ. ಮತ್ತೆ ಮುಂದುವರೆದು ಅನೇಕ ಕ್ರಾಂತಿಕಾರಿ ಹೋರಾಟಗಾರರ ಬಗ್ಗೆ ಹೇಳ್ದೆ. ನಾವಿವತ್ತು ಅಂತ ಒಂದು ಇಬ್ರು ಮೂರು ಜನ ಕ್ರಾಂತಿಕಾರಿ ಹೋರಾಟಗಾರರ ಹೆಸರುಗಳನ್ನ ತಿಳ್ಕೊಳ್ತಕ್ಕಂಥ ಕೆಲಸಗಳನ್ನ ಮಾಡೋಣ. ನಾವು ವಾಸುದೇವ ಬಲವಂತ ಫಡ್ಕೆ ಅವ್ರ ಬಗ್ಗೆ ನೀವು ಸಹ ಕೇಳಿರ್ತೇವೆ ಅಂತ ಭಾವಿಸ್ತೇನೆ. ಬಂಧುಗಳೇ, ವಾಸುದೇವ ಬಲವಂತ ಫಡ್ಕೆ ಅವರು ಆ, ನವೆಂಬರ್ ನಾಲ್ಕು ಸಾವಿರದ ಎಂಟುನೂರ ನಲವತ್ತೈದರಲ್ಲಿ ಜನಿಸ್ತಾರೆ. ಅವರು ತನ್ನ ತಾತ ಅನಂತರಾವ್ ಫಡ್ಕೆ ಅವ್ರು ಏನಿರ್ತಾರೆ, ಅವರ ಮಾರ್ಗದರ್ಶನದಲ್ಲಿ ಮತ್ತೆ ಅವರ ಕತೆಗಳನ್ನ ಕೇಳೋದ್ರ ಮುಖಾಂತರ ಬೆಳಿತಾ ಇರ್ತಾರೆ. ಮತ್ತೆ ನಾವು ಸಾವಿರದ ಎಂಟುನೂರ ನಲವತ್ತೆರಡ ನಲವತ್ತೈದರ first war of Indian independence ಅಂತ ಏನ್ ಹೇಳ್ತೀವಿ, ಭಾರತದ ಸ್ವತಂತ್ರ ಸಂಗ್ರಾಮ, ಪ್ರಥಮ ಸ್ವಾತಂತ್ರ್ಯ ಸಂಗ್ರಾಮ ಅಂತ. ಆ ಸಂದರ್ಭದಲ್ಲಿ ಆ ಕ್ರಾಂತಿಕಾರಿ ಜನಕ ಅಂತ ತಮ್ಮನ್ನ ತಾವು ಕರ್ಕೊಳ್ತಾರೆ. ಇದಕ್ಕೆ ಕಾರಣ ಏನು ಅಂತ ನೀವು ಕೇಳ್ಬೋದು. ಇದು ಕಾರಣ ಏನಂದ್ರೆ ಕ್ರಾಂತಿಕಾರಿ ಜನಕ ಅಂತ ಹೇಳ್ತಾರೆ ಅವ್ರನ್ನ, ಮತ್ತೆ ಎರಡನೇ ಶಿವಾಜಿ ಅಂತಲೂ ಕೂಡ ಕರೀತಾರೆ. ಯಾಕಂದ್ರೆ ಬ್ರಿಟಿಷರು ಒಂದು ಅನೌನ್ಸ್ಮೆಂಟ್ ಅಂತ ಹೊರಡಿಸ್ತಾರೆ. ಯಾವ ರೀತಿ ಅಂದ್ರೆ, ವಾಸುದೇವ ಬಲವಂತ ಫಡ್ಕೇರ್ ಅವರನ್ನ ಅವ್ರ ತಲೆಯನ್ನ ಕತ್ತರಿಸ್ಕೊಂಡ್ ಬಂದ್ರೆ ಅವ್ರಿಗೆ ಇಂತಿಷ್ಟು ಬಹುಮಾನ ಕೊಡೋದಾಗಿ ಅವ್ರ ಒಂದು ಘೋಷಣೆಯನ್ನು ಹೊರಡಿಸ್ತಾರೆ. ಆದ್ರೆ ವಾಸುದೇವ ಬಲವಂತ ಫಡ್ಕೇರ್ ಅವ್ರು ಹೇಳ್ತಾರೆ, ಏನು ನೀವು ಬ್ರಿಟಿಷರು ನನ್ನ ತಲೆಯನ್ನ ಕಟ್ಕೊಂಡ್ ಬಂದ್ರೆ ಇಷ್ಟು ಬಹುಮಾನ ಕೊಡೋದಾಗಿ ಹೇಳಿದ್ದಾರೆ, ಆದ್ರೆ ಬ್ರಿಟಿಷರ ತಲೆಯನ್ನ ತಂದ್ಕೊಟ್ರೆ ನಾನು ಅದಕ್ಕಿಂತ ಡಬಲ್ ನಿಮಗೆ ಒಂದು ಬಹುಮಾನ ಕೊಡ್ತಕ್ಕಂಥ ಕೆಲಸವನ್ನ ಮಾಡ್ತೀನಿ ಅಂತ ವಾಸುದೇವ ಬಲವಂತ ಫಡ್ಕೆ ಅವರು ಹೇಳ್ತಾರೆ. ಮತ್ತೆ ಮುಂದುವರೆದಂತ ಸಂದರ್ಭದಲ್ಲಿ ಅವರ ಬಲಗೈ ಬಂಟನಂತಿದ್ದಂತ ಒಬ್ಬ ಸ್ನೇಹಿತನು ಸಹ ತೀರೋಗ್ತಾರೆ. ತದನಂತರ ಡೇನಿಯಲ್ ಅಂತಕ್ಕಂಥ ವ್ಯಕ್ತಿಯನ್ನ ವಾಸುದೇವ ಬಲವಂತ ಫಡ್ಕೆ ಅವರನ್ನ ಕೊಲ್ಲಿಕ್ಕೋಸ್ಕರ ನೇಮಿಸ್ತಾರೆ ಬ್ರಿಟಿಷ್ ಸರ್ಕಾರ. ಆದ್ರೆ ಡೇನಿಯಲ್ ವಾಸುದೇವ ಬಲವಂತ ಫಡ್ಕೆ ಅವರ ಬಗ್ಗೆ ಸಮಗ್ರವಾಗಿ ಒಂದು ಅಧ್ಯಯನ ಮಾಡಿದಂತ ಸಂದರ್ಭದಲ್ಲಿ ಅವ್ರಿಗೆ ತಿಳಿದು ಬರ್ತಾರೆ, ಇವರನ್ನ ನಾನು ಕೊಲ್ತಕ್ಕಂಥದ್ದು ಅಷ್ಟು ಈಸಿ ಆಗಿರ್ತಕ್ಕಂಥ ಕೆಲಸ ಅಲ್ಲ, ಹಾಗಾಗಿ ಇವರನ್ನ ಕುತಂತ್ರದಿಂದಲೇ ಕೊಲ್ಬೇಕು ಅಂತ ನಿರ್ಧಾರ ಮಾಡಿದಂತ ಡೇನಿಯಲ್ ಅವರು ಮಲಗಿರ್ತಾರೆ ವಾಸುದೇವ ಬಲವಂತ ಫಡ್ಕೇರ್ ಅವರು. ಆ ಸಂದರ್ಭದಲ್ಲಿ ಬಂದು ಅವರು ಎದೆ ಮೇಲೆ ಕುತ್ಕೊಂಡು you are under arrest ಅಂತ ಹೇಳ್ತಾರೆ. ಆಗ ವಾಸುದೇವ ಬಲವಂತ ಫಡ್ಕೇರ್ ಅವರು ಹೇಳ್ತಾರೆ, ನಿನ್ನ ಹತ್ರ ಪುರುಷತ್ವನೇ ಇದ್ರೆ ನೀನು ನನ್ನ ರಣರಂಗದಲ್ಲಿ ಆ, ನನ್ನ ಜೊತೆ ಹೋರಾಡಿ ಗೆಲ್ಲು ಅಂತ. ಈ ರೀತಿಯಾದಂತ ಕ್ರಾಂತಿಕಾರಿ ನಡೆಯನ್ನ ತೋರಿಸಿದಂತವ್ರು ಆ ವಾಸುದೇವ ಬಲವಂತ ಫಡ್ಕೇರ್ ಅವರು. ಆ, ಇವ್ರ ಬಗ್ಗೆ ಮಾತಾಡಿದಂತ ಸಂದರ್ಭದಲ್ಲಿ ಇವರ ಗುರುಗಳವ್ರ ಬಗ್ಗೆ ನಾನು ಹೇಳಲೇಬೇಕಾಗ್ತದೆ. ಇವರ ಗುರುಗಳು ಅಣ್ಣಾ ಸಾಹೇಬ್ ಪಟವರ್ಧನ್ ಅಂತ. ಇವರು ಸಹ ನಾವು ಕ್ರಾಂತಿಕಾರಿ ರೂಪದಲ್ಲಿ ಹೋರಾಟಗಳ ಮುಖಾಂತರ ಭಾರತವನ್ನ ಬ್ರಿಟಿಷರ ಸಂಕೋಲೆಯಿಂದ ಬಿಡಿಸ್ಲಿಕ್ಕೆ ಸಾಧ್ಯ ಇಲ್ಲ, ನಾವು ಯುಕ್ತಿಯ ಮುಖಾಂತರ, ನಮ್ಮ ಈ ಮ್ಯಾನ್ ಆಫ್ ಸ್ಟ್ರಾಟಜೀಸ್ ಅಂತ ಕೂಡ ಹೇಳ್ತಾರೆ, ಸ್ಟ್ರಾಟಜಿಗಳ ಮುಖಾಂತರ ನಮ್ಮ ಯುಕ್ತಿಯ ಮುಖಾಂತರ ಭಾರತವನ್ನ ಬ್ರಿಟಿಷರ ಸಂಕೋಲೆಯಿಂದ ಬಿಡಿಸ್ಬೇಕು ಅಂತ ಅಣ್ಣಾ ಸಾಹೇಬ್ ಪಟವರ್ಧನ್ ಅವರು ಹೋರಾಟವನ್ನ ಮಾಡ್ತಾರೆ. ಸ್ನೇಹಿತರೆ, ನೀವೆಲ್ಲರೂ ಸಹ ಭಾರತದ ರಾಷ್ಟ್ರಪತಿಯವರ ಬಗ್ಗೆ ತಿಳ್ಕೊಂಡಿರ್ತೀರಾ, ಫಸ್ಟ್ ಪರ್ಸನ್ ಆಫ್ ಇಂಡಿಯಾ ಅಂತ ಹೇಳ್ತಾರೆ, ಫಸ್ಟ್ ಪರ್ಸನ್ ಆಫ್ ನೇಷನ್ ಅಂತ. ಅವರು ಒಂದು ಬುಡಕಟ್ಟು ಜನಾಂಗದಿಂದ ಬಂದಿರ್ತಕ್ಕಂಥವ್ರು, ಒಂದು ಸಂತಾನ ಅಂತ ಬುಡಕಟ್ಟು ಜನಾಂಗದಿಂದ ಬಂದಿರ್ತಕ್ಕಂಥವ್ರು. ಅವರು ಅವರ ಬುಡಕಟ್ಟು ಜನಾಂಗ ಏನಿದೆ, ಅವ್ರ ಜನಾಂಗದವರು ಸಹ ಆ, ಬ್ರಿಟಿಷರ ವಿರುದ್ಧ ಹೋರಾಟ ಮಾಡಿದ್ದಾರೆ, ಅವರು ಸಹ ಆ, ತಮ್ಮ ಪ್ರಾಣತ್ಯಾಗವನ್ನ ಮಾಡಿದ್ದಾರೆ. ಆದ್ರೆ ನಮ್ಮ ಪಠ್ಯಪುಸ್ತಕಗಳು ಅವ್ರ ಬಗ್ಗೆ ತಿಳಿಸ್ತಕ್ಕಂಥ ಕೆಲಸಗಳನ್ನ ಮಾಡ್ತಾ ಇಲ್ಲ. ಅದ್ರ ಬಗ್ಗೆ ಹೇಳೋದಾದ್ರೆ ಸಿದ್ದು ಮುರ್ಮು ಮತ್ತೆ ಕಾನು ಮುರ್ಮು ಅಂತಕ್ಕಂಥ ಸಂತಾಲ ಜನಾಂಗಕ್ಕೆ ಸೇರಿದಂತಹ ಇಬ್ರು ಹೋರಾಟಗಾರರು ಬ್ರಿಟಿಷರ ಬ್ರಿಟಿಷರು ಯಾವ ರೀತಿ ಅಂದ್ರೆ ಅವರನ್ನ ಸಮಾಜವನ್ನ ಜನಾಂಗವನ್ನ ಒಂದು ಆ ಗುಲಾಮ ರೀತಿಯಾಗಿ ಇಲ್ಲಿ ನೋಡ್ಕೊಳ್ತಾ ಇರ್ತಾರೆ. ಅದರ ವಿರುದ್ಧವಾಗಿ ಆ ಸಿಡಿಬಿದ್ದಂತಹ ಸಿದ್ದು ಮುರ್ಮು ಮತ್ತೆ ಕಾನು ಮುರ್ಮು ತಮ್ಮ ಪ್ರಾಣತ್ಯಾಗವನ್ನ ಮಾಡ್ತಾರೆ. ಈ ರೀತಿಯಾದಂತಹ ಕ್ರಾಂತಿಕಾರಿಗಳನ್ನ ತಿಳಿಸ್ಕೊಳ್ತಕ್ಕಂಥ ಕೆಲಸಗಳನ್ನ ನಾವು ಸಂದರ್ಭದಲ್ಲಿ ಮಾಡ್ಬೇಕಾಗಿದೆ ಸ್ನೇಹಿತರೆ. ಮತ್ತೆ ನಮ್ಮ ನಂದಗಡದಲ್ಲಿ ಇರ್ತಕ್ಕಂಥ ಒಂದು ಸಾವಿರ ಸಾವಿನ ಆಲದ ಮರ ಅಂತ ಇದೆ, ಅದ್ರ ಬಗ್ಗೆ ಸಂದರ್ಭದಲ್ಲಿ ತಿಳ್ಕೊಳ್ಬೇಕಾದ ಅವಶ್ಯಕತೆ ಇದೆ. ಯಾಕಂದ್ರೆ ಒಂದು ಗೋಂಡೆ ಸಮುದಾಯ ಅಂತಕ್ಕಂಥದ್ದು ಬ್ರಿಟಿಷರ ವಿರುದ್ಧ ಒಂದು ಹೋರಾಟವನ್ನ ಮಾಡ್ತಾರೆ, ಅವ್ರ ವಿರುದ್ಧ ದಂಗೆಯನ್ನ ಹೇಳ್ತಾರೆ. ಆಗ ಅದರಿಂದ ಕುಪಿತವಾದಂತ ಬ್ರಿಟಿಷರು ಸಾವಿರಾರು ಜನವನ್ನ ಆಲದ ಮರಕ್ಕೆ ನೇಣಾಕ್ತಕ್ಕಂಥ ಕೆಲಸವನ್ನ ಮಾಡ್ತಾರೆ. ಈ ರೀತಿ ಸಾವಿರಾರು ಜನ, ಲಕ್ಷಾಂತರ ಜನ, ನಾನು ಹೇಳಿದ್ನಲ್ಲ ಅವಾಗ್ಲೇ, ಒಂದು ಸುಮಾರು ಆರೂವರೆ ಲಕ್ಷ ಜನ ಬ್ರಿಟಿಷರ ವಿರುದ್ಧ ಆ ಪ್ರಾಣ ಹೋರಾಡಿ ತಮ್ಮ ಪ್ರಾಣತ್ಯಾಗವನ್ನ ಮಾಡಿದ್ದಾರೆ, ತಮ್ಮ ಪ್ರಾಣವನ್ನ ಅರ್ಪಣೆಯನ್ನ ಮಾಡಿದ್ದಾರೆ. ಹಾಗಾಗಿ ಆ ರೀತಿಯಾದಂತಹ ವೀರ ಹೋರಾಟಗಾರರನ್ನ, ಆ ಸ್ವಾತಂತ್ರ್ಯ ಕಲಿಗಳನ್ನ ನಾವು ನೆನೆಸಿಕೊಳ್ತಕ್ಕಂಥ ಕೆಲಸಗಳನ್ನ ಮಾಡ್ಬೇಕು. ಮತ್ತೆ ಇಲ್ಲಿ ಹಲವಾರು ಹೈಸ್ಕೂಲ್ ವಿದ್ಯಾರ್ಥಿಗಳು ಇದ್ದೀರಾ, ನಿಮ್ಮ ಮುಂದಿನ ಜೀವನ ಯಾವ ರೀತಿ ಇರ್ಬೇಕು, ಆ ನೀವೆಲ್ಲರೂ ಸಹ ಲೈಫ್ ಅಲ್ಲಿ ತ್ರೀ ಡಿ ಫಾರ್ಮುಲಾಗಳನ್ನ ಹಾಕೊಳ್ಳಿ. ಒಂದು dream, you should discipline for the dream, next you should dedicate for the dream ಅಂತ. ಹಂಗಂದ್ರೆ ನಿಮ್ಮ ದೊಡ್ಡ ದೊಡ್ಡ ಕನಸುಗಳನ್ನ ಕಾಣಿ. ನಿಮ್ಮ ದೊಡ್ಡ ದೊಡ್ಡ ಕನಸುಗಳನ್ನ ಕಾಣ್ಲಿಕ್ಕೆ ನಿಮ್ಮನ್ನ ಯಾರು ಸಹ ತಡೆಯೋದಿಲ್ಲ. ನಿಮ್ಮ ಕನಸುಗಳು ಯಾವ ರೀತಿಯಾಗಿರ್ಬೇಕಂದ್ರೆ, ನಿಮ್ಮ ಕನಸುಗಳನ್ನ ಹೋಗಿ ಯಾರ ಹತ್ರನಾದ್ರೂ ಹೇಳಿದ್ರೆ ಅದು ಯಾರೋ ನಿಮ್ಮ ಪಕ್ಕದಲ್ಲಿ ಇರ್ತಕ್ಕಂಥ ವ್ಯಕ್ತಿ ಅದನ್ನ ನೋಡಿ ನಗ್ಬೇಕು ಒಂದ್ ಕ್ಷಣ. ಯಾಕಂದ್ರೆ ಆ ಆ ಕನಸನ್ನು ನಿಮ್ಗೆ ರೀಚ್ ಆಗ್ಲಿಕ್ಕೆ ಸಾಧ್ಯ ಆಗ್ತಾರೆ ಅಂತ. ಅವಾಗ ಮಾತ್ರ ನೀವು ಒಂದು ಒಳ್ಳೆಯ ಉತ್ಕೃಷ್ಟವಾದಂತ ಉನ್ನತವಾದಂತ ಕನ್ಸ್ ಕಂಡಿದ್ದೀರಾ ಅಂತ ಹೇಳಲಿಕ್ಕೆ ಇಚ್ಛೆ ಪಡ್ತೀನಿ. ಮತ್ತೆ ನೀವು ಓದ್ತಾ ಇರ್ತೀರಾ, ಓದ್ತಕ್ಕಂಥ ಸಂದರ್ಭದಲ್ಲಿ ಆ ನಿಮಗೆ ಮರ್ತೋಗ್ಬೋದು. ಅವಾಗ ತ್ರೀ ಆರ್ ಫಾರ್ಮುಲಾ ಅಂತ ಇದೆ. ಆ ತ್ರೀ ಆರ್ ಫಾರ್ಮುಲಾ ನೀವು ಫಾಲೋ ಮಾಡ್ಬೋದು. ಒಂದು ರಿವೈಸ್, ರಿಕಾಲ್, ರಿಕಲೆಕ್ಟ್ ಅಂತ. ನೀವು ಏನ್ ಓದ್ತಾ ಇರ್ತೀರಾ ಅದು ಮತ್ತೆ ಮತ್ತೆ ಓದಿ, ಪುನರಾವರ್ತನೆ ಮಾಡಿ, ಪುನರಾವರ್ತನೆ ಮಾಡಿ ಆ ಮತ್ತೆ ಮತ್ತೆ ನೆನೆಸ್ಕೊಳ್ತಂತ ಸಂದರ್ಭದಲ್ಲಿ ಖಂಡಿತವಾಗ್ಲೂ ಸಹ ನೀವು ಓದಿದ್ ಮರ್ತೋಗೋದಿಲ್ಲ. ಮತ್ತೆ ಇವತ್ತಿನ ಆ ಯುವ ಯುವಕರೇನಿದ್ದಾರೆ, ಯುವ ಸಮುದಾಯದ ಬಗ್ಗೆ ಮಾತನಾಡೋದಾದ್ರೆ ನಮ್ಗೆ ಯಾರು ಆದರ್ಶರಾಗ್ತಾ ಇದ್ದಾರೆ, ಆದರ್ಶ ಪ್ರಾಯರಾಗಿ ನೋಡ್ತಾ ಇದ್ದೇವೆ. ಎಲ್ಲ ಯಾರೋ ತೆರೆ ಮೇಲೆ ಬರ್ತಕ್ಕಂತಹ ಆ ನಟ ನಟಿಯರು ನಮಗೆ ಸಂದರ್ಭ ಆದರ್ಶರಾಗ್ತಾ ಇದ್ದಾರೆ. ಅವರೆಲ್ಲ ನಮ್ಮ ಆದರ್ಶ ವ್ಯಕ್ತಿಗಳು. ನಮ್ಮ ಆದರ್ಶ ವ್ಯಕ್ತಿಗಳು ಏನು ಭಾರತವನ್ನ ಬ್ರಿಟಿಷರ ಸಂಕೋಲೆಯಿಂದ ಬಿಡಿಸ್ಲಿಕ್ಕೋಸ್ಕರ ಹೋರಾಟ ಮಾಡಿದಂತ ಆ ಕದನ ಕಲಿಗಳು ನಮಗೆ ಈ ಸಂದರ್ಭದಲ್ಲಿ ಆದರ್ಶ ವ್ಯಕ್ತಿಗಳಾಗ್ಬೇಕಾಗ್ತದೆ. ಮತ್ತೆ ಇವತ್ತು ಸಂದರ್ಭದಲ್ಲಿ ಏನು ಹೈಸ್ಕೂಲ್ ವಿದ್ಯಾರ್ಥಿಗಳು ಇದ್ರ ಅಂತ ನಾನು ಕೇಳ್ಪಟ್ಟೆ. ನಿಮ್ಮ ಮುಂದೆ ಕರಿಯರ್ ಯಾವ ರೀತಿ ಆಗಿರ್ಬೇಕು ಅಂತಕ್ಕಂಥ ಈಗಲೇ ಪ್ಲಾನ್ ಮಾಡ್ತೀನಿ. ಮುಂದಿನ ಐದು ವರ್ಷಕ್ಕೆ ನಾನು ಎಲ್ಲೇ ಇರ್ತೇನೆ ಅಂತಕ್ಕಂಥ ಆ, ದೊಡ್ಡ ಡ್ರೀಮ್ ಗಳನ್ನ ಇಟ್ಕೊಳ್ಳಿ. ಮತ್ತೆ ಆ ನಿಮ್ಮ ಲೈಫ್ ಒಂದು ಪರ್ಪಸ್ ಇರ್ಲಿ. Difference between purpose and goal. Purpose ಅಂದ್ರೆ ನಾನು ಏನೋ ದೊಡ್ಡ ಮಾಡ್ತೀನಿ. ಫಾರ್ ಎಕ್ಸಾಂಪಲ್, ನಾನೊಂದು ಆ ಡಾಕ್ಟರ್ ಆಗ್ತೀನಿ, ಒಳ್ಳೆ ಡಾಕ್ಟರ್ ಆಗಿ ಡಾಕ್ಟರ್ ಆಗಿ ಯಾವ ರೀತಿಯ ಒಂದು ಕ್ಯಾನ್ಸರ್ ರೋಗಕ್ಕೆ ಔಷಧಿಯನ್ನ ಕಂಡುಹಿಡ್ತೀನಿ ಅಂತಕ್ಕಂಥದ್ದು ನಿಮ್ ಲೈಫಲ್ಲಿ ಇರ್ತಕ್ಕಂಥ ಪರ್ಪಸ್. ಆದ್ರೆ ಈ ಗೋಲ್ಗಳು ಆ ರೀತಿ ಅಲ್ಲ. ಗೋಲ್ಗಳು ಪ್ರತಿ ಐದು ವರ್ಷಕ್ಕೆ ಚೇಂಜ್ ಆಗ್ತಾ ಇರುತ್ತೆ ಗೋಲ್ಗಳು. ಈಗ ನೀವು ಒಂದನೇ ಕ್ಲಾಸಲ್ಲಿ ಇದ್ದಂತ ಸಂದರ್ಭದಲ್ಲಿ ಐದನೇ ಕ್ಲಾಸ್ ಒಳ್ಳೆ ಮಾರ್ಕ್ಸ್ ತೆಗಿಬೇಕು ಅಂತಕ್ಕಂಥ ಗೋಲು, ಮತ್ತೆ ಫಿಫ್ತ್ ಬಂದಂತ ಸಂದರ್ಭದಲ್ಲಿ ಟೆಂತ್ಗೆ ಒಳ್ಳೆ ಮಾರ್ಕ್ಸ್ ತೆಗಿಬೇಕು ಅಂತ ಗೋಲು. ಹೀಗಾಗಿ ಈ ರೀತಿ ಗೋಲ್ಗಳು ಚೇಂಜ್ ಆಗ್ತಾ ಹೋಗ್ತವೆ. ಆದ್ರೆ ನಿಮ್ಮ ಲೈಫಲ್ಲಿ ಇರ್ತಕ್ಕಂಥ ಪರ್ಪಸ್ ಎಂದಿಗೂ ಕೂಡ ಚೇಂಜ್ ಆಗ್ಬಾರ್ದು. ಆ ರೀತಿ ಪರ್ಪಸ್ ಇಟ್ಕೊಂಡು ನೀವು ಸಂದರ್ಭದಲ್ಲಿ ಆ ನೀವು ದೊಡ್ಡ ದೊಡ್ಡ ಕನಸುಗಳನ್ನ ಕಾಣ್ಬೇಕಾಗಿದೆ. ಮತ್ತೆ ಹೈಸ್ಕೂಲ್ ಇರ್ತಕ್ಕಂಥ ವಿದ್ಯಾರ್ಥಿಗಳು ಎನ್ ಟಿ ಎಸ್ ಸಿ ಆಗ್ಬೋದು, ಕೆ ವಿ ಪಿ ಆಗ್ಬೋದು, ಈ ರೀತಿ ಮತ್ತೆ ಸೈನಿಕ್ ಸ್ಕೂಲು, ಈ ರೀತಿಯಾದ ಎಕ್ಸಾಮ್ಗಳ ಬಗ್ಗೆ ತಿಳ್ಕೊಳ್ಳಿ. ನಿಮ್ಮ ಶಿಕ್ಷಕರಿದ್ದಾರೆ, ಇದ್ರ ಬಗ್ಗೆ ತಿಳ್ಕೊಂಡು ಅದ್ರ ಬಗ್ಗೆ ರಿಸರ್ಚ್ ಮಾಡಿ. ಆ ಸ್ಕಾಲರ್ಶಿಪ್ ಒಲಿಂಪಿಯಾಡ್ ಎಕ್ಸಾಮ್ಸ್ ಇರ್ತವೆ, ಇದ್ರ ಬಗ್ಗೆ ಸ್ವಲ್ಪ ಗಮನ ಹರಿಸಿ ಇವುಗಳ ಉಪಯೋಗವನ್ನು ಪಡ್ಕೊಳ್ತಕ್ಕಂಥ ಕೆಲಸಗಳನ್ನ ಮಾಡಿ. ಮತ್ತೆ ನವೋದಯ ಮತ್ತೆ ಮೊರಾರ್ಜಿ ಎಕ್ಸಾಮ್ಸ್ ನೈನ್ತ್ ಮತ್ತೆ ನೈನ್ತ್ ಗೆ ಎಂಟ್ರೆನ್ಸ್ ಇರುತ್ತೆ, ಮತ್ತೆ ಫಸ್ಟ್ ಪಿ ಯು ಗೆ ಎಂಟ್ರೆನ್ಸ್ ಇರ್ತದೆ. ಇದನ್ನ ಎಂಟ್ರೆನ್ಸ್ ಎಕ್ಸಾಮ್ ಗಳನ್ನ ತೆಗೆತಕ್ಕಂಥ ಆ ರೀತಿಯಲ್ಲಿ ಸಹ ಕೆಲಸ ಮಾಡಿ ಅಂತ ಹೇಳಲಿಕ್ಕೆ ಇಷ್ಟಪಡ್ತೇನೆ. ಮತ್ತೆ ಕೊನೆಯದಾಗಿ ಆ, ನೀವೇನು ಇವತ್ತಿನ ಸಂದರ್ಭದಲ್ಲಿ ನಾವು ಸ್ವಂತ ನಮ್ಮ ನಾವು ಬೆಳವಣಿಗೆ ಆಗೋದ್ರ ಜೊತೆಗೆ ದೇಶಕ್ಕೋಸ್ಕರ ನಾವು ಕೊಡುಗೆ ನೀ- ಕೊಡುಗೆ ನೀಡುವ ನಿಟ್ಟಿನಲ್ಲಿ ಕೆಲಸ ಮಾಡ್ಬೇಕಾಗ್ತದೆ. ಆ ಹಿಂದಿನ ಒಂದು ಮಾತನ್ನ ಹೇಳ್ತಾರೆ, ಏ ए वंदन की भूमि है, अभिनंदन की भूमि है, ये अर्पण की धरती है, आ, ये तर्पण की धरती है, इसकी नदी नदिया गंगा है, इसकी कंकड़ कंकड़ शंकर है। हम जिएंगे तो भारत के लिए, हम मरेंगे तो भारत के लिए, मरने के बाद भी इसकी अस्थियां गंगा जल में बहेंगी तो कोई सुनेंगी एक ही आवाज, भारत माता की जय ಅಂತ. ಈ ರೀತಿ ನಾವು ನಾವು ಬೆಳವಣಿಗೆ ಆಗೋದ್ರ ಮುಖಾಂತರ ದೇಶಕ್ಕೆ ನಾವೇನ್ ಕೊಡ್ತೀವಿ ಅಂತಕ್ಕಂಥದ್ದು ಕೂಡ ಮ್ಯಾಟರ್ ಆಗ್ತದೆ. ಹಾಗಾಗಿ ನಾವು ಬೆಳವಣಿಗೆ ಆಗಿ ದೇಶಕ್ಕೂ ಸಹ ಒಂದು ಸಮರ್ಪಣಾ ಮನೋಭಾವವನ್ನು ಬೆಳೆಸ್ಕೊಂಡು ಎಲ್ಲರೂ ಸಹ ಚೆನ್ನಾಗಿ ಓದಿ ಮುಂದೆ ಆ ಹಲವಾರು ಕಾಂಪಿಟೇಟಿವ್ ಎಕ್ಸಾಮ್ಸ್ ಇರ್ತವೆ. ಮತ್ತೆ ಎಲ್ಲರೂ ಸಹ ಮುಂದಿನ ದಿನಗಳಲ್ಲಿ ಆ, ಸ್ಪರ್ಧಾತ್ಮಕ ಪರೀಕ್ಷೆಗಳ ತಗೊಳ್ಳಿ. ಮತ್ತೆ ವೃತ್ತಿಪರ ಶಿಕ್ಷಣಕ್ಕೆ ಸರ್ಕಾರ ಸಹ ಹೆಚ್ಚು ಒತ್ತು ಕೊಡ್ತಾ ಇದೆ. ಹಾಗಾಗಿ ವೃತ್ತಿಪರ ಶಿಕ್ಷಣ ಕೋರ್ಸ್ಗಳನ್ನ ತೆಗೆದುಕೊಳ್ಳುವ ನಿಟ್ಟಿನಲ್ಲಿ ಕೆ ಸಿ ಟಿ ಆಗ್ಬೋದು, ನೀಟ್ ಎಕ್ಸಾಮ್ ಆಗ್ಬೋದು, J double E, I C R ಅಂತ ಎಕ್ಸಾಮ್ ಇರ್ತದೆ. ಈ ಎಕ್ಸಾಮ್ಗಳ ಬಗ್ಗೆ ಬಗ್ಗೆ ಸ್ವಲ್ಪ ಕಾನ್ಸಂಟ್ರೇಟ್ ಮಾಡಿ ಅಂತ ಹೇಳ್ತಾ ನನ್ನ ಮಾತುಗಳನ್ನು ಮುಗಿಸ್ತಾ ಇದ್ದೇನೆ.